ವೀಕ್ಷಕರೇ, ಇದನ್ನೊಮ್ಮೆ ನೋಡಿ. ಕಳೆದ 2 ವಾರಗಳ ಹಿಂದೆ ಉತ್ತರ ಕುಮಾರನ ಪೌರುಷ ತೋರಿದ ಚಿಕ್ಕಬಳ್ಳಾಪುರದ ಸಂಚಾರಿ ಪೊಲೀಸರು ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡಿದ್ದ ವಾಹನಗಳನ್ನು ಟೋಯಿಂಗ್ ಮಾಡಿ ಎತ್ತಾಕೊಂಡು ಹೋಗಿದ್ರು. ಈ ವೇಳೆ ಪರವಾಗಿಲ್ಲಪ್ಪ, ಚಿಕ್ಕಬಳ್ಳಾಪುರದಲ್ಲಿ ಸಂಚಾರಿ ಪೊಲೀಸರು ಇದ್ದಾರೆ ಅಂತ ಜನ ಅಂದುಕೊಂಡಿದ್ರು. ಆದರೆ ಅವರ ಪೌರುಷ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿದ್ದು, ಅದರ ನಂತರ ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸಿದ್ರು ಅತ್ತ ತಿರುಗಿ ನೋಡುವ ಸಾಹಸವನ್ನ ನಮ್ಮ ಸಂಚಾರಿ ಪೊಲೀಸರು ಮಾಡಿಲ್ಲ. ಅಲ್ಲಿಗೆ ಇವರ ಪೌರುಷ ಒಂದಿನಕ್ಕೆ ಮಾತ್ರ ಸೀಮಿತ ಅಂತ ಸಾಬೀತಾಯಿತು. ಹೌದು, ಗೇರುಹಳ್ಳಿಯ ಬಳಿ ಅಪಘಾತವಾಗಿ ಇಬ್ಬರು ಅಪ್ರಾಪ್ತರು ಮೃತಪಟ್ಟಾಗ ಶಾಸಕರು ಸೇರಿದಂತೆ ಇಡೀ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿತ್ತು. ಯಾವುದೇ ಕಾರಣಕ್ಕೂ ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ಇಲ್ಲದೆ ವಾಹನ ಸಂಚಾರ ಮಾಡೋಕ್ ಬಿಡಲ್ಲ ಅಂತ ಬೀದಿಗಿಳಿದು ಒಂದಿನ ದಂಡ ವಿಧಿಸಿ ನಾಪತ್ತೆಯಾದ ಸಂಚಾರಿ ಪೊಲೀಸರು ಮತ್ತೆ ಹೆಲ್ಮೆಟ್ ಬಗ್ಗೆ ಗಮನನೇ ಹರಿಸಿಲ್ಲ. ಅದರ ನಂತರ ಬಿಬಿ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸಿದ್ದ ವಾಹನಗಳನ್ನು ಟೋಯಿಂಗ್ ಮಾಡುವ ಪ್ರಕ್ರಿಯೆ ಕೈಗೊಂಡಾಗ ನಾಗರಿಕರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಯಿತು. ಆದರೆ ಅದು ಕೂಡ ಒಂದೇ ದಿನಕ್ಕೆ ಸೀಮಿತವಾಯಿತು. ಇಲ್ಲಿ ನೋಡಿ, ಇದು ಚಿಕ್ಕಬಳ್ಳಾಪುರದ ಬೆಂಗಳೂರು ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿಯ ಚಿತ್ರಣ. ಕಾರು ರಸ್ತೆಯಲ್ಲಿ ನಿಂತಿದೆ. ಆದರೆ ಬಿಬಿ ರಸ್ತೆಯ ಎರಡೂ ಬದಿ ವಾಹನ ನಿಲುಗಡೆ ಮಾಡೋದು ಸಾಮಾನ್ಯವಾಗಿದೆ. ಆ ಜಾಗ ಪೂರ್ಣಗೊಂಡ ನಂತರ ರಸ್ತೆಯಲ್ಲಿ ನಿಲ್ಲಿಸೋದು ಸಾಮಾನ್ಯವಾಗಿದೆ. ಹಾಗೆ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು ಅಂತ ಹೇಳುವವರೇ ಇಲ್ಲವಾಗಿದ್ದಾರೆ. ಹಾಗಾಗಿ ವಾಹನ ನಿಲುಗಡೆಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಲಂಗೂ ಇಲ್ಲ ಲಗಾಮು ಇಲ್ಲವಾಗಿದೆ. ಬಿಬಿ ರಸ್ತೆಯಲ್ಲಿ ಅತಿಯಾದ ವಾಹನ ಸಂಚಾರ ಇದ್ದು ಪಾದಚಾರಿ ಮಾರ್ಗವನ್ನ ಅಂಗಡಿಗಳವರು ಒತ್ತುವರಿ ಮಾಡಿಕೊಂಡ್ರೆ ರಸ್ತೆಯನ್ನ ವಾಹನ ನಿಲುಗಡೆಗೆ ಬಳಸಿಕೊಳ್ಳಲಾಗ್ತದೆ. ಫುಟ್ಪಾತ್ ಪೂರ್ತಿ ಅಂಗಡಿಗಳವರು ಒತ್ತುವರಿ ಮಾಡಿಕೊಂಡಿದ್ದು ರಸ್ತೆಯ ಎರಡೂ ಬದಿ ವಾಹನ ನಿಲುಗಡೆ ಪ್ರದೇಶವಾಗಿ ಬದಲಿಸಲಾಗಿದೆ. ಉಳಿದ ಕಿರಿದಾದ ರಸ್ತೆಯನ್ನ ಇಬ್ಬಾಗ ಮಾಡಿ ಡಿವೈಡರ್ ಹಾಕಲಾಗಿದ್ದು ಕಿರಿದಾದ ಎರಡೂ ಬದಿಯ ರಸ್ತೆಗಳಲ್ಲಿಯೇ ವಾಹನಗಳನ್ನು ನಿಲ್ಲಿಸಲಾಗ್ತಿದೆ. ಹಗಲೆಲ್ಲ ವಾಹನಗಳನ್ನು ನಿಲ್ಲಿಸಿದ್ರೆ ಸಂಜೆ ಆಗ್ತಿದ್ದಂತೆ ವಿವಿಧ ಫಾಸ್ಟ್ ಫುಡ್ ವಾಹನಗಳು ಆವರಿಸ್ಕೊಳ್ತಿವೆ. ಇದರಿಂದ ರಸ್ತೆಯೂ ಇಲ್ಲದೆ ಫುಟ್ಪಾತು ಇಲ್ಲದೆ ಪಾದಚಾರಿಗಳು ಎಲ್ಲಿ ನಡಿಬೇಕು ಅಂತ ಗೊತ್ತಾಗದೆ ರಸ್ತೆಯಲ್ಲಿ ನಡೀತಾ ಇದ್ದು ಅಪಘಾತಗಳಿಗೆ ಎಡೆ ಮಾಡಿಕೊಡ್ತಿದೆ. ಚಿಕ್ಕಬಳ್ಳಾಪುರದ ಸಂಚಾರಿ ಪೊಲೀಸರಂತೆಯೇ ಚಿಕ್ಕಬಳ್ಳಾಪುರ ನಗರಸಭೆಯೂ ಕೆಲಸ ಮಾಡ್ತಿದೆ. ಒಂದಿನ ಬೀದಿ ಬದಿ ವ್ಯಾಪಾರಿಗಳ ಸಭೆ ನಡೆಸಿದ ನಗರಸಭೆ ಫುಟ್ಪಾತ್ ತೆರವು ಮಾಡುವಂತೆ ಸೂಚನೆ ನೀಡಿದ ಬಿಟ್ರೆ ನಂತರ ಅದರತ್ರ ಗಮನವೇ ಹರಿಸಿಲ್ಲ. ಫಾಸ್ಟ್ ಫುಡ್ ವಾಹನಗಳವರು ರಸ್ತೆಯಲ್ಲಿಯೇ ಕುರ್ಚಿಗಳನ್ನು ಹಾಕಿ ಗ್ರಾಹಕರಿಗೆ ತಿಂಡಿ ನೀಡ್ತಿದ್ರು ಅವರಿಗೆ ಎಚ್ಚರಿಕೆ ನೀಡುವ ಕನಿಷ್ಠ ಪ್ರಯತ್ನವನ್ನು ನಗರಸಭಾ ಅಧಿಕಾರಿಗಳು ಮಾಡ್ತಾ ಇಲ್ಲ. ಇದರಿಂದ ಫಾಸ್ಟ್ ಫುಡ್ ವ್ಯಾಪಾರಿಗಳಿಗೆ ಆಡಿದ್ದೇ ಆಟ ಅನ್ನುವಂತಾಗಿದೆ. ಚಿಕ್ಕಬಳ್ಳಾಪುರ ನಗರಸಭಾ ಅಧಿಕಾರಿಗಳು ಮತ್ತು ಸಂಚಾರಿ ಪೊಲೀಸರ ಒಂದು ದಿನದ ಪೌರುಷವನ್ನ ಹಲವಾರು ಬಾರಿ ನೋಡಿರುವ ಚಿಕ್ಕಬಳ್ಳಾಪುರದ ಜನತೆ ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸೋದು, ರಸ್ತೆಯಲ್ಲಿಯೇ ಫಾಸ್ಟ್ ಫುಡ್ ವ್ಯಾಪಾರ ಮಾಡೋದು ಸಾಮಾನ್ಯವಾಗಿ ರೂಢಿಸಿಕೊಂಡಿದ್ದಾರೆ.
ಇದರಿಂದ ವಾಹನ ಸವಾರರು ಮತ್ತು ಪಾದಚಾರಿಗಳು ಪರದಾಡುವಂತಾಗಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ಇತ್ತ ಗಮನ ಹರಿಸಿ ಸಂಚಾರಿ ಪೊಲೀಸರ ನಿರ್ಲಕ್ಷ್ಯಕ್ಕೆ ಎಚ್ಚರಿಕೆ ನೀಡಿ ಚಿಕ್ಕಬಳ್ಳಾಪುರದ ಪ್ರಮುಖ ರಸ್ತೆಗಳಾದ ಬಿಬಿ ರಸ್ತೆ ಮತ್ತು ಎಂಜಿ ರಸ್ತೆಗಳಲ್ಲಿ ವಾಹನ ನಿಲುಗಡೆಗೆ ಶಿಸ್ತು ರೂಪಿಸಬೇಕು ಅಂತ ನಾಗರಿಕರು ಒತ್ತಾಯಿಸುತ್ತಿದ್ದಾರೆ.
ರವಿಕುಮಾರ್ ಅಂತ ಚಿಕ್ಕಬಳ್ಳಾಪುರ ನಗರವಾಸಿ. ಇವತ್ತು ಈ ಚಿಕ್ಕಬಳ್ಳಾಪುರದ ಪ್ರಮುಖವಾಗಿ ಸಮಸ್ಯೆ ಏನು ಅಂತಂದರೆ ಪಾರ್ಕಿಂಗು. ಮುಖ್ಯ ರಸ್ತೆಯಲ್ಲಾಗ್ಬೋದು, ನಗರದ ಪ್ರಮುಖ ರಸ್ತೆಗಳಲ್ಲಾಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ. ನಂಬರ್ 1, ಅದರಲ್ಲಿ ಏನಾಗಿದೆ, ಪಾರ್ಕಿಂಗ್ ಇದೆ, ಅದ್ರ ಪಕ್ಕದಲ್ಲಿ 3 ಲೈನ್ ಮತ್ತೆ ಪಾರ್ಕಿಂಗ್ ಮಾಡ್ತಾರೆ. ಆಮೇಲೆ BB ರಸ್ತೆಯಲ್ಲಿ ನೀವು ನೋಡಿರ್ಬೋದು, ಪೋಸ್ಟ್ ಆಫೀಸ್ ಮುಂಭಾಗ, ಕೆನರಾ ಬ್ಯಾಂಕ್ ಮುಂಭಾಗ, KB office ಮುಂಭಾಗ ಫುಟ್ಪಾತ್ ಅನ್ನೋದೇನಿದೆ, ಸಾರ್ವಜನಿಕರು ನಡ್ಕೊಂಡು ಓಡಾಡತಕ್ಕಂಥ ಸ್ಥಳನ ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಅವರವ್ರ ಜೀವನ ಉಪಯೋಗಕ್ಕೆ ತಿಂಡಿ ತಿನಿಸುಗಳು ಮಾರಾಟ ಮಾಡಿಕೊಂಡು ಇದ್ದಾರೆ. ಇದು ಭಾಳ ಮುಖ್ಯವಾದಂಥ, ಎಲ್ಲರಿಗೂ ಎದ್ದು ಕಾಣುವಂಥ ಸಮಸ್ಯೆ. ಯಾಕಂದರೆ ವಯಸ್ಸಾಗಿರೋರು, ಮಕ್ಕಳು, ವೃದ್ಧರು ಯಾರೂ ಓಡಾಡೋದಕ್ಕೆ ಆಗೋದೇ ಇಲ್ಲ. ಈಗ ಮುಖ್ಯ ರಸ್ತೆಯಲ್ಲಿ ಅಲ್ಲಿ 4-4 ಲೈನ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಿರ್ತಾರೆ. ಆಮೇಲೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಇದರಲ್ಲಿ ನಿಷ್ಕ್ರಿಯ ಆಗೋಗ್ಬಿಟ್ಟಿದೆ. ಪೊಲೀಸ್ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಅದ್ರ ಬಗ್ಗೆ ಅರಿವೇ ಇಲ್ಲ. ಅವರೆಲ್ಲ ಮೂಲೆಯಲ್ಲಿ ನಿಂತ್ಕೊಂಡು ಗಾಡಿಗಳು ಕೇಸ್ ಹಾಕು, ಬರೋದನ್ನು ಹಾಕು ಅಷ್ಟು ಅನ್ನೋದೊಂದು ಬಿಟ್ಟರೆ ಅವ್ರ ಮುಂದೆನೇ ಗಾಡಿಗಳಲ್ಲಿ ತ್ರಿಬಲ್ ರೈಡಿಂಗ್ ಹೋಗ್ತಾರೆ, ಮೊಬೈಲ್ ಯೂಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಡ್ಡಾದಿಡ್ಡಿ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಈಗ ಮುಂದೆ ನಿಮ್ಮ ಮುಂದೆನೇ ಹೋಯ್ತೊಂದು ಮಕ್ಕಳು, ಚಿಕ್ಕ ಮಕ್ಕಳಿಲ್ಲ, 11 ವರ್ಷ ಮಕ್ಕಳಿಗೆ 3 ಜನ ಹಾಕ್ಕೊಂಡು ಗಾಡಿ ಕೊಟ್ಟಿದ್ದಾರೆ ಪೇರೆಂಟ್ಸು. ಇಂಥ ಎಚ್ಚೆತ್ಕೊಂಡು ಇದ್ರ ಮೇಲೆಲ್ಲ ಶಿಸ್ತು ಕ್ರಮ ಕೈಗೊಂಡ್ರೇ ಇದಕ್ಕೊಂದು ಅಂತ್ಯ ಆಡೋಕ್ಕಾಗೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಇದನ್ನು.
ಇನ್ನೂ ಮತ್ತು ಕಿರಿದಾದ ಗಂಗಮ್ಮನಗುಡಿ ರಸ್ತೆ ಮತ್ತು ಬಜಾರ್ ರಸ್ತೆಯ ಸ್ಥಿತಿಯಂತೂ ಹೇಳತೀರದು. ಇರೋದು ಕಿರಿದಾದ ರಸ್ತೆ, ಅದರಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಆಕ್ರಮಿಸಿಕೊಂಡಿರುವ ರಸ್ತೆ, ಅದರ ಪಕ್ಕದಲ್ಲಿಯೇ ವಾಹನ ನಿಲುಗಡೆ. ಇದರಿಂದ ರಸ್ತೆ ಎಲ್ಲಿದೆ ಅಂತ ಹುಡುಕಾಡಬೇಕಾದ ಸ್ಥಿತಿ ಎದುರಾಗಿದ್ದು, ಈ ರಸ್ತೆಗಳಲ್ಲಿ ಸಂಚರಿಸುವ ವಾಹನ ಸವಾರರು ಜಿಲ್ಲಾಡಳಿತ ಮತ್ತು ಸಂಚಾರಿ ಪೊಲೀಸರಿಗೆ ಶಾಪ ಹಾಕ್ತಲೇ ಸಂಚರಿಸುವುದು ಸಾಮಾನ್ಯವಾಗಿದೆ. ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಎಂಬ ಅಕ್ರಮ ಚಿಕ್ಕಬಳ್ಳಾಪುರದಲ್ಲಿ ಸಕ್ರಮವಾಗಿ ಪರಿಣಮಿಸಿದ್ದು, ಇದರ ವಿರುದ್ಧ ಕ್ರಮ ಕೈಗೊಳ್ಳೋರೇ ಇಲ್ಲವಾಗಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಈಗಲಾದರೂ ಎಚ್ಚೆತ್ತು ಚಿಕ್ಕಬಳ್ಳಾಪುರದ ಪ್ರಮುಖ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಜೊತೆಗೆ ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸಿ ಫಾಸ್ಟ್ ಫುಡ್ ವ್ಯಾಪಾರ ಮಾಡುವ ವಾಹನಗಳ ವಿರುದ್ಧವೂ ಕ್ರಮ ಜರುಗಿಸಬೇಕಿದೆ. ಇಲ್ಲವಾದರೆ ನಗರದಲ್ಲಿ ನಡೆಯುವ ಯಾವುದೇ ಅಪಘಾತಗಳಿಗೆ ನೇರವಾಗಿ ಸಂಚಾರಿ ಪೊಲೀಸರೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮರಸನಹಳ್ಳಿ ನಾರಾಯಣಸ್ವಾಮಿ, Royals Kannada.